ಸಮತೋಲಿತ ಆಹಾರ. ನಿಮ್ಮ ಚಿಕ್ಕ ಮಕ್ಕಳ ಆರೋಗ್ಯ, ಬೆಳವಣಿಗೆ ಮತ್ತು ಅಭಿವೃದ್ಧಿ ಎಲ್ಲವೂ ಅವರ ಆಹಾರದ ಮೇಲೆ ಅವಲಂಬಿತವಾಗಿವೆ. ಹಾಗಾಗಿ ಇಂದು ನಾವು ಮಕ್ಕಳ ಸಮತೋಲಿತ ಆಹಾರದ ಬಗ್ಗೆ ಮಾತನಾಡೋಣ. ಸಮತೋಲಿತ ಆಹಾರ ಎಂದರೆ ಎಲ್ಲ ವಿಧದ ಪೋಷಕಾಂಶಗಳನ್ನು ಒಳಗೊಂಡಿರುವ ಆಹಾರ. ಉದಾಹರಣೆಗೆ, ಶಕ್ತಿಯನ್ನು ನೀಡುವ ಪದಾರ್ಥಗಳು ಅನ್ನ, ರೊಟ್ಟಿ, ಜೋಳದ ರೊಟ್ಟಿ, ಸಬ್ಬಕ್ಕಿ ಅಥವಾ ಸಾಬುದಾನ. ದೇಹಕ್ಕೆ ಶಕ್ತಿ ನೀಡುವ ಪದಾರ್ಥಗಳು ಹಾಲು, ಬೇಳೆ, ಮೊಳಕೆ ಕಾಳು, ಮೊಟ್ಟೆ. ರೋಗಗಳನ್ನು ತಡೆಯುವ ಪದಾರ್ಥಗಳು ತಾಜಾ ಹಣ್ಣುಗಳು ಮತ್ತು ತರಕಾರಿಗಳು. ದಿನದ ಸಮತೋಲಿತ ಊಟ: ಬೆಳಗಿನ ಊಟ ಹಾಲು, ಚಪಾತಿ, ಉಪ್ಮಾ ಅಥವಾ ಉಪ್ಪಿಟ್ಟು. ಮಧ್ಯಾಹ್ನದ ಊಟ ಅನ್ನ, ಸಾರು, ತರಕಾರಿ, ಚಪಾತಿ. ಸಂಜೆಯ ತಿಂಡಿ ಹಣ್ಣುಗಳು ಅಥವಾ ಆರೋಗ್ಯಕರವಾಗಿ ಮನೆಯಲ್ಲಿ ತಯಾರಿಸಿದ ತಿಂಡಿ. ರಾತ್ರಿಯ ಊಟ ಹಗುರ ಮತ್ತು ಸಮಯಕ್ಕೆ, ಚಪಾತಿ, ಹಾಲು, ತರಕಾರಿಗಳು. ಉಪಯುಕ್ತ ಸಲಹೆಗಳು: ನಿಮ್ಮ ಮಕ್ಕಳ ಊಟದ ಡಬ್ಬಿಯಲ್ಲಿ ಪ್ರತಿದಿನ ವಿಭಿನ್ನ ರೀತಿಯ ಆಹಾರವನ್ನು ನೀಡಿ. ತರಕಾರಿಗಳು ಮತ್ತು ಹಣ್ಣುಗಳನ್ನು ಸ್ವಲ್ಪ ಸೃಜನಶೀಲತೆಯಿಂದ ಅಲಂಕರಿಸಿ. ಇದರಿಂದ ಮಕ್ಕಳಿಗೆ ತಿನ್ನಲು ಆಸಕ್ತಿ ಉಂಟಾಗುತ್ತದೆ. ಮನೆಯಲ್ಲಿ ತಯಾರಿಸಿದ ಪೌಷ್ಟಿಕ ತಿಂಡಿಗಳು, ಉದಾಹರಣೆಗೆ ಅವಲಕ್ಕಿ ಒಗ್ಗರಣೆ, ಲಡ್ಡು ಮತ್ತು ಪರೋಟ ಉತ್ತಮ ಆಯ್ಕೆಗಳಾಗಿವೆ. ಪ್ಯಾಕೆಟ್ನಲ್ಲಿ ಸಿಗುವ ಆಹಾರ ಮತ್ತು ತಂಪು ಪಾನೀಯಗಳನ್ನು ಸಾಧ್ಯವಾದಷ್ಟು ದೂರವಿಡಿ. ಒಂದು ವಿಷಯವನ್ನು ಗಮನದಲ್ಲಿಟ್ಟುಕೊಳ್ಳಿ: ಸಮತೋಲಿತ ಆಹಾರವು ಕೇವಲ ಹೊಟ್ಟೆ ತುಂಬಿಸಲು ಮಾತ್ರವಲ್ಲ, ದೇಹ ಮತ್ತು ಮನಸ್ಸಿನ ಪೋಷಣೆಗೂ ಸಹ ಅಗತ್ಯವಾಗಿದೆ.